ಏನು protest ಮಾಡ್ತಾರೆ?
ಸರ್, ನಿನ್ನೆ ನಮ್ಮ THO ಅವರು, ನಮ್ಮ ಪರಮೇಶ್ವರ್ ಅವರು ಎಲ್ಲರನ್ನು ಫೋನ್ ಮಾಡಿ ಎಲ್ಲ ನಮ್ಮ ಜನಪ್ರತಿನಿಧಿಗಳಿಗೆ ಇವತ್ತು ಶಂಕುಸ್ಥಾಪನೆ ಇದೆ, ಒಂದು 5 ಕೋಟಿ ರೂಪಾಯಿ ಕಾಮಗಾರಿ ಇದು, ಒಂದು ಆರ್ಚ್ ಆಗ್ಬೋದು, ರ್ಯಾಂಪ್ ಆಗ್ಬೋದು, ಆಮೇಲೆ ಒಳಗಡೆ ಲಿಫ್ಟ್ ಆಗ್ಬೋದು, ಎಲ್ಲ ಒಂದು ವಿಚಾರವಾಗಿ ಇವತ್ತು ಒಂದು ಶಂಕುಸ್ಥಾಪನೆ ಇದೆ ಅಂತ ನಮಗೆ ನಿನ್ನೆ ಇನ್ಫಾರ್ಮ್ ಮಾಡಿದರು ಎಲ್ಲ ಜನಪ್ರತಿನಿಧಿಗಳಿಗೂ.
ಯಾರು?
ನಮ್ಮ ಪರಮೇಶ್ವರ್ ಅವರು ಫೋನ್ ಮಾಡಿದ್ರು, ಖುದ್ದಾಗಿ ಅವರೇ ನಮಗೆ ಫೋನ್ ಮಾಡಿದ್ದು. ಆಮೇಲೆ ನಾವೆಲ್ಲ ಬೆಳಗ್ಗೆ ಬಂದ್ವಿ, ಇಲ್ಲಿ ಪೂಜೆ ಇದೆ ಅಂದ್ಬಿಟ್ಟು ನಾವು ಎಲ್ಲರೂ ಬೆಳಗ್ಗೆ 8 ಗಂಟೆಗೆ ಇದೆ ಅಂತ ಹೇಳಿದ್ರೆ 8 ಗಂಟೆಗೆ ನಾವು ಬಂದ್ವಿ. ಬಂದಮೇಲೆ ನೋಡ್ತೀವಿ ಒಬ್ಬರೂ ಇಲ್ಲ ಇಲ್ಲಿ. ನಾವು ಫೋನ್ ಮಾಡ್ತಾಯಿದ್ವಿ, ಫೋನ್ ಒಬ್ಬರು ರಿಸೀವ್ ಮಾಡ್ತಾಯಿಲ್ಲ. ಆಮೇಲೆ DHO ಸಾಹೇಬ್ರಿಗೂ ನಾವು ಫೋನ್ ಮಾಡಿದ್ವಿ, ಅವರು ರಿಸೀವ್ ಮಾಡಲ್ಲ. ತಿರುಗಿ ಇನ್ನೊಂದು ಸತಿ ಮಾಡಿದಾಗ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ DHO ಅವರು. ಈಗ ಎಲ್ಲರಿಗೂ ಫೋನ್ ಮಾಡಿದ್ರೆ ನೀವೇ. ಡಿಸೆಂಬರಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಇದು, ಡಿಸೆಂಬರಲ್ಲೇ ಇದು ಆಗಿರ್ತಕ್ಕಂಥ ಕಾರ್ಯಕ್ರಮ ಆಗಬೇಕಾಗಿತ್ತು. ಇವ್ರು ಮುಂದೂಡ್ಕೊಂಡು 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 ಬಂದು ಇವತ್ತೇನೋ ಮಾಡ್ತಾರೆ, ಏನೋ ಒಂದು ಸಾರ್ವಜನಿಕರಿಗೆ ಒಳ್ಳೆ ಒಂದು ಕಾರ್ಯಕ್ರಮ ಆತಾಯ್ತಲ್ಲ ಅಂದ್ಬಿಟ್ಟು ನಮಗೂ ಖುಷಿ. ಇವತ್ತೆಲ್ಲರೂ ಬಂದು ಬಂದೆಲ್ಲ ಮಾಡೋಣ ಅಂದ್ಬಿಟ್ಟು ಎಲ್ಲ ನಾವು ನಮ್ಮ ಶಾಸಕರು ಬರ್ತಾರೆ, ತಿರ್ಗಾ ಎಲ್ಲರೂ ಬರ್ತಾರೆ, ಉಸ್ತುವಾರಿ ಸಚಿವರು ಬರ್ತಾರೆ ಅಂದ್ಬಿಟ್ಟು ನಾವು ಎಲ್ಲ ಬಂದು ನಮ್ಮ ಎಲ್ಲರೂ ನಮ್ಮ ಶಾಸಕರು ಬರ್ತಾರೆ ಅಂತ ನಮ್ಮ ಜನಪ್ರತಿನಿಧಿಗಳು ಎಲ್ಲರೂ ಬಂದರು. ಖುಷಿಯಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಆತೈತೆ ಅಂತ ಬಂದು ನೋಡ್ತೀವಿ, ಇಲ್ಲಿ ಪೆಂಡಾಲ್ ಬಿಟ್ಟರೆ ಯಾರೂ ಇಲ್ಲ. ನಾವಿಲ್ಲಿ ಬಂದು ಕೇಳ್ತೀವಿ, ಯಾರು 8 ಗಂಟೆಗೆ ಹೇಳಿ ಪೂಜೆಗೆ 8:30 ಆದರೂ 9 ಗಂಟೆ ಆದರೂ ಬಂದು ನಮ್ಮನ್ನು ಮಾತಾಡ್ಸೋರು ಇಲ್ಲ ಇಲ್ಲಿ. ನಮ್ಮನ್ನು ಏನಕ್ಕೆ ಕರೆದ್ರಿ ಪೂಜೆಗೆ, ಯಾಕೆ ನಮ್ಮ ಜನಪ್ರತಿನಿಧಿಗಳು ಈ ರೀತಿ ಅವಮಾನ ಮಾಡ್ತಾ ಇದ್ದೀರಾ? ನಮಗೆ ಗೊತ್ತಿಲ್ಲ. ಫೋನ್ ಮಾಡಿದ್ದಾರೆ ಇವು ಜನಪ್ರತಿನಿಧಿಗಳು, ನಾವು ಎಲ್ಲರೂ ಫೋನ್ ಮಾಡೋದು ಇವರೇ.
ಅಲ್ಲ ಸರ್, ಇಲ್ಲಿ ಶಾಸಕರು ಕಾರ್ಯಕ್ರಮಕ್ಕೆ ಬಂದಿಲ್ಲ.
ಇಲ್ಲ, ಅವರು ಬಂದಿಲ್ಲ.
ಹಾಂ.
ಶಾಸಕರಿಗೆ ಹೇಳೋರಲ್ಲ, ಅದು ಗೊತ್ತಿಲ್ಲ. ನಮ್ಗೆ ಹೇಳಿದ್ರು ನಾವು ಬಂದಿದ್ವಿ, ನಮ್ಗೆ ಹೇಳಿದ್ರು ನಾವು ಬಂದಿದ್ದೀವಿ. ನಾವು ಬಂದಮೇಲೆ ಎಲ್ಲ ಕೇಳ್ತೀವಿ, ಇಲ್ಲ ಸರ್ ಉಸ್ತುವಾರಿ ಸಚಿವರು ಇನ್ನೊಂದು ಮತ್ತೊಂದು ಅವ್ರು ಯಾರು ಬಂದಿಲ್ಲ, ನಮಗೆ ಗೊತ್ತಿಲ್ಲ, ಅವ್ರಿಗೆ ಯಾರಿಗೂ ಇನ್ಫಾರ್ಮೇಷನ್ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಉಸ್ತುವಾರಿ ಸಚಿವ್ರಿಗೆ ಹೇಳಬೇಕು, ಇನ್ನೊಂದು ಮಾಡಬೇಕು ಅಂತ ನಿಮ್ಮ ಜವಾಬ್ದಾರಿ ಸ್ವಾಮಿ. ನಮ್ಮನ್ನು ಕರೆದಿರಾ ನೀವು, ನಮ್ಮನ್ನು ಕರೆದು ನೀವು ಯಾಕೆ ಈ ರೀತಿ ಅವಮಾನ ಮಾಡಿದ್ರೆ ಮತ್ತು ಏನೂ ನೀವು ಪ್ರೋಗ್ರೆಸ್ ಮಾಡ್ದೇ ಇದನ್ನು ಯಾಕೆ ಕರೆದ್ರಿ ಅಂತ ನಮ್ಮ ಪ್ರಶ್ನೆ. ಕರಿಬೇಕಾಯ್ತು ನೀವು ಎಲ್ಲರೂ ಕರೀ, ಉಸ್ತುವಾರಿ ಸಚಿವರು ಕರೀರಿ, ನೀವು ಆಮೇಲೆ ಶಾಸಕರು ಕರೀರಿ, ಎಲ್ಲ ಜನಪ್ರತಿನಿಧಿಗಳು ಕರೀರಿ, ಉದ್ಘಾಟನೆ ಮಾಡಬೇಕಾಯ್ತು. ನೀವು ಎಲ್ಲರೂ ಕರೆದಿರಂತ ನಾವು ಭಾವಿಸಿ ಬಂದಿರೋದು. ಇದೇ ಸಾಕ್ಷಿ ಇದೆ, ಪೆಂಡಾಲ್ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ, ಇವತ್ತು ಉದ್ಘಾಟನೆ ಐತೆ ಅಂದ್ಬಿಟ್ಟು ನಾವು ಇಲ್ಲಿ ಬಂದು ಖುಷಿಯಾಗಿ ಒಳ್ಳೆ ಕಾರ್ಯಕ್ರಮ ಆತೈತೆ ಅಂತ ಶಂಕುಸ್ಥಾಪನೆ ಆದೈತೆ ಅಂದ್ಬಿಟ್ಟು ಭಾಳ ಖುಷಿಯಿಂದ ನಾವು ಇಲ್ಲಿ ನೋಡೋ ನಮ್ಮನ್ನೆಲ್ಲ ಕರೆಸಿ ಇವತ್ತು ತೇಜೋವಧೆ ಮಾಡಿದ್ದಾರೆ. ಉಸ್ತುವಾರಿ ಸಚಿವರು ಬರಬೇಕು ಅಂತ ಕೇಳ್ತಾರೆ. ಉಸ್ತುವಾರಿ ಸಚಿವರು ಯಾಕೆ ಇವರು ಡಿಸೆಂಬರಲ್ಲಿ ಆಗಿರೋ ಕಾರ್ಯಕ್ರಮ ಮುಂದೂಡ್ಕೊಂಬರಲ್ಲ, ನಮ್ಮ JP Nadda ಸಾಹೇಬ್ರು ಅವರು ಆರೋಗ್ಯ ಸಚಿವರು ಅವರು ಕರೀಲಿ ಬಿಡ್ರಿ, ಪ್ರೋಟೋಕಾಲ್ ನೀವು ಫಾಲೋ ಮಾಡ್ತೀರ ಅಂದರೆ ಅವರು ಕರಿಬಿಡ್ರಿ, ಅವ್ರು ಬರೋರ್ಗು ಮಾಡಬೇಡ್ರಿ. ಸಾರ್ವಜನಿಕ ದುಡ್ಡು ಏನಕ್ಕೆ ಪೋಲ್ ಮಾಡ್ತೀರಾ ಸುಮ್ಮನೆ ನೀವು?
ತಾಲೂಕು ಮಟ್ಟದ ಕಾರ್ಯಕ್ರಮ.
ತಾಲೂಕು ಮಟ್ಟದ ಕಾರ್ಯಕ್ರಮ ಇದು, ನೀವು ಸುಮ್ಮನೆ ಉದ್ದೇಶಪೂರ್ವಕವಾಗಿ ನೀವು ಮುಂದೂಡ್ಬಿಟ್ಟು ಸುಮ್ಮನೆ ಸಾರ್ವಜನಿಕರು ಹಣ ನೀವು ಪೋಲ್ ಮಾಡ್ತಾರ, ನೀವು ದುರುದ್ದೇಶದಿಂದ ನೀವು ಮುಂದೆ ಹೊಡಿದ್ದೀರಾ ಇದನ್ನು. DHO ಅವ್ರಿಗೆ ಇನ್ಫಾರ್ಮೇಷನ್ ಇಲ್ವಾ? DHO ಅವ್ರಿಗೆ ಇನ್ಫಾರ್ಮೇಷನ್ ಇಲ್ವಾ? ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿ ಅಲ್ಲಿ ಹಾಸ್ಪಿಟ್ಲಲ್ಲಿ ಒಂದು ಪೆಂಡಾಲ್ ಹಾಕೋರೆ, ಇನ್ನೊಂದು ಮಾಡೋರೆ, ಎಲ್ಲ ರೀತಿಯಲ್ಲೂ ನಿಮ್ಮವರನ್ನೇ ಇನ್ಫಾರ್ಮೇಷನ್ ಎಲ್ಲರಿಗೂ ಜನಪ್ರತಿನಿಧಿಗಳು ಪಾಸ್ ಮಾಡಿದ್ದಾರೆ ಅಂತ ಹೇಳಿದ್ಮೇಲೂ ನಮಗೆ ಗೊತ್ತಿಲ್ಲ ಅನ್ನೋ ಒಂದೇ ಈ ಥರ ಉತ್ತರ ಕೊಡ್ತಾರಲ್ಲ, ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾರಲ್ಲ, ಅದಕ್ಕೆ ನಮಗೆ ಭಾಳ ನೋವಾಗಿ ಇವತ್ತು ನಾವು ಇಲ್ಲೇ ಕೂತ್ಕೊಂಡು ಶಂಕುಸ್ಥಾಪನೆಗೆ ಏನು ಕರೆದಿರೋ ನಮ್ಮ ತೇಜೋವಧೆ ಮಾಡಿದ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ನಾವೇ ಶಂಕುಸ್ಥಾಪನೆ ಮಾಡಿ ಹೋಗ್ತೀವಿ.
ಅಲ್ಲ, ಇದರಿಂದ ಏನೋ ಬೇರೆ ಕಾರಣ ಇದೆಯಾ ಅಥವಾ ಬೇರೆ ಪಕ್ಷದ ಒತ್ತಡ ಇದೆಯಾ ಏನು ಅಂತ?
ಅದು ಅವರೇ ಹೇಳ್ಬೇಕು ಸರ್.
ಏನು
ಮೋಸ್ಟ್ಲಿ ನಮ್ಗೆ ಅನಿಸ್ತಿದೆ ಮೋಸ್ಟ್ಲಿ ಯಾವ್ದಾರ ಒತ್ತಡ ಇರಬಹುದು ಅಂತ ನಮಗೆ ಒಂದು ಅನುಮಾನ ಇದೆ. ಒತ್ತಡದಿಂದನೇ ಅವರು ಈ ರೀತಿ ಮಾಡಿರ್ಬೋದು ಅಂತಲೂ ನಮಗೆ ನಾವು ಅನ್ಕೊತಾ ಇದ್ದೀವಿ. ಅದಿಲ್ಲ ಅಂದರೆ ಬರ್ಬೋದಾಗಿತ್ತಲ್ಲ, ಅವರು ಹೇಳ್ಬೇಕಾಗಿತ್ತಲ್ಲ. ಕರ್ಸ್ಬಿಟ್ಟು ಇಷ್ಟು ಜನನ ಯಾಕೆ ಅವಮಾನ ಮಾಡಬೇಕಾಗಿತ್ತು? ನಾವು ಅದಕ್ಕೆ ಸರ್ ನಮಗೆ ಕರೆಸಿದ್ದೀರಾ, ಶಂಕುಸ್ಥಾಪನೆ ನೀವು ಮಾಡಬೇಕು. ನಾವು ಕರ್ಸಿದ ಮೇಲೆ ನೀವೇ ಶಂಕುಸ್ಥಾಪನೆ ಕರೆದಿರಾ, ಶಂಕುಸ್ಥಾಪನೆ ಆಗಬೇಕು ಅನ್ನೋದು ನಮ್ಮದು.
ಇವತ್ತು.
ಬರಲಿಲ್ಲ, ಶಂಕುಸ್ಥಾಪನೆ ನಾವೇ ಮಾಡ್ತೀವಿ. ಶಂಕುಸ್ಥಾಪನೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಂದ ನಾವೇ ಶಂಕುಸ್ಥಾಪನೆ ಮಾಡೋತೀವಿ. ಅವ್ರು ಯಾವಾಗ ನಾವು ಬಂದು ಅವ್ರ ಪ್ರೋಟೋಕಾಲ್ ಇವಾಗ ಕರೆದಿರೋ ಪ್ರೋಟೋಕಾಲ್ ಪ್ರಕಾರನೇ ಮಾಡ್ತೀನಿ ಅಂತ ಹೇಳಿದರು. ನಾವು ಖುಷಿಯಾಗಿ ಬಂದ್ವಿ. ಇವ್ರು ಪ್ರೋಟೋಕಾಲ್ ಅನುಸರಿಸಿಲ್ಲ. ಇವರು ಅನುಸರಿಸಿಲ್ಲ ಅಂದರೆ ಇವ್ರವ್ರದ್ದು, ಇವ್ರು ತಪ್ಪದು.
ನಾವೇ ಶಂಕುಸ್ಥಾಪನೆ ಮಾಡಿ ಹೋಗ್ತೀವಿ.
ನಾವು ಶಂಕುಸ್ಥಾಪನೆ ಮಾಡಿ ನೀವು ಕರೆದಿದ್ರೆ ಪೂಜೆಗೆ ಶಂಕುಸ್ಥಾಪನೆ ಮಾಡಿಸಿ ಅನ್ನೋದು ನಮ್ಮ ಉದ್ದೇಶ. ಮಾಡಲಿಲ್ಲ ನಾವು ಮಾಡಿಬಿಟ್ಟು ಹೋಗ್ತೀವಿ. ಅವ್ರು ಇಷ್ಟ ಬಂದಾಗ ಬೇಕಾದ್ರೆ ಇನ್ನೊಂದ್ಸತಿ ಯಾವಾಗ ಮಾಡ್ಕೊಳ್ಳಿ.